ಟೆರರಿಸ್ಟ್ಗಳ ಬಗ್ಗೆ ಮೃದು ಧೋರಣೆ ಮಾಡಿದ್ರಿಂದಲೇ ಅವ್ರ ಮಹಿಳೆಯರು ನಿನ್ನೆ ನಿನ್ನೆ ಹೇಳಿರುವಂಥದ್ದು ಮಹಿಳೆಯರು ಪಹಲ್ಗಾಮ್ನಲ್ಲಿ.
ಯಾರು ಟೆರರಿಸ್ಟು? ಪಹಲ್ಗಾಮದಲ್ಲಿ ಅದಾಗಕ್ಕೆ ಕಾರಣನೇ ಬಿ ಜೆ ಪಿಯವರು, ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ. ಯಾಕೆ ಭದ್ರತೆ ಯಾಕೆ ತೆಗೆದ್ರು? ನಿಮ್ಮ ಭದ್ರತೆ ವೈಫಲ್ಯದ ಬಗ್ಗೆ ಮುಚ್ಕೊಳಕ್ಕೆ ಇದನ್ನೆಲ್ಲ ಕತೆ ಹೇಳ್ತಾ ಇದ್ದೀರಾ ನೀವು? ಹ್ಞೂ ಯಾವ ಆಧಾರ ಇಟ್ಕೊಂಡು ನೀವು ಭದ್ರತೆಯನ್ನು ತೆಗೆದ್ರಿ? ಅಲ್ಲಿ ಹೇಳ್ತಾ ಇದ್ದಾರಲ್ಲ, ಒಬ್ಬ ಮಿಲ್ಟ್ರಿ ಇಲ್ಲ, ಒಬ್ಬ ಪೊಲೀಸ್ ಆಫೀಸರ್ ಇಲ್ಲ ಅಂತಂತ ಯಾರು ಅಲ್ಲಿದ್ದು ಓದಂಥವ್ರು ಹೇಳ್ತಾ ಇದ್ದಾರಲ್ಲ, ಇವಾಗ ನಾಚಿಕೆ ಆಗಲ್ಲ ಇವ್ರಿಗೆ?
ಅಲ್ಲ, ಸಿದ್ದರಾಮಯ್ಯನವರು ಒಂದು ಹೇಳಿಕೆನ ಇಟ್ಕೊಂಡು ಪಾಕಿಸ್ತಾನದಲ್ಲಿ ಅವ್ರನ್ನ ಹೀರೋ ರೀತಿ, ಪಾಕಿಸ್ತಾನ ಮಾಧ್ಯಮದಲ್ಲಿ ಒಂದ್ ರೀತಿ ಹೀರೋ ರೀತಿಯಲ್ಲಿ ಅವ್ರು ಬಿಂಬಿಸ್ತಾ ಇದ್ದಾರೆ.
ನೋಡಿ, no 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 ಒಂದೇ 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 ಏನು ಹೇಳಿದರು ಮುಖ್ಯಮಂತ್ರಿಗಳು?
ಅದನ್ನೇ ಇಟ್ಕೊಂಡು ಸಮರ್ಥನೆ ಮಾಡ್ತಾರೆ.
ಹೇಳಿದ್ದಾದ್ರೆ ಏನು?
ಯುದ್ಧ ಮಾಡೋದು ಬೇಡ ಅಂತ ಹೇಳಿದ್ದಾರೆ.
ಯುದ್ಧ ಮಾಡೋದು ಬೇಡಲ್ಲ, ಈ ಸದ್ಯ ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಹೇಳಿದರು. ಹೌದಾ? ಈ ಸದ್ಯ ಯುದ್ಧದ ಅವಶ್ಯಕತೆ ಇಲ್ಲ ಅಂತಂತ ಹೇಳಿದರು.
ಇಲ್ಲ,
ಅದಕ್ಕೆ ಇವರು ಆಯಿತು ನೋಡಿ, ಸರ್ಕಾರ, ರಾಜ್ಯ, ದೇಶ ಫಸ್ಟ್ ನಮಗ, ನಮಗೆ ದೇಶ ಮಕ್ ಮುಖ್ಯ. ನಾನು ಹೇಳಿ ನಾನು ಕೇಳ್ತೀನಿ ಇವತ್ತ, ದೇಶ ಮುಖ್ಯ. ನೀವು ಇಂಥ ದಾಂಧಿ, ಇಂಥ ಒಂದು ಅಮಾಯಕರು ಸತ್ತಿದ್ದಾರೆ, ಅಮಾಯಕರನ್ನು ಗುಂಡಿಗೆ ಬಲಿಯಾಗಿದ್ದಾರೆ, ಸರ್ವಪಕ್ಷ ಸಭೆ ಕರೆದು ನಿರ್ಧಾರ ಮಾಡೋ ಹೊತ್ನ್ಯಾಗ ಪ್ರಧಾನಮಂತ್ರಿಗಳು ಎಲ್ಲಿದ್ದರು? ಇದು ಸೌಜನ್ಯದ ಕೆಲಸನಾ? ಈ ದೇಶದ ಗೌರವ ತರುವಂಥದ್ದಾ? ಈ ದೇಶಕ್ಕೆ ಗೌರವ ಕೊಡುವ ಕೆಲಸನ ಪ್ರಧಾನಮಂತ್ರಿಗಳು ಮಾಡಿದ್ದು? ಏನು ಬಿಹಾರದಾಗ ಚುನಾವಣೆಗೆ ಹೋಗಿ ಕೇಸಿ ಇವ್ರು ಪ್ರಚಾರ ಮಾಡ್ತಂದ್ರೆ ನಾಚಿಕೆ ಆಗಲ್ಲ ಇವ್ರಿಗೆ? ಇಲ್ಲಿ ಯಾಕೆ ಸರ್ವಪಕ್ಷ ಸಭೆ ಕರಿಬೇಕು? ಇದು ದೇಶಭಕ್ತಿನಾ? ಇಲ್ಲಿ ಜನರು ಅಮಾಯಕರು ಸಹಾಯದಕ್ಕೆ ಸತ್ಯದ್ರ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ನಿಮ್ಮ ಚುನಾವಣೆನೇ ಭಾಳ ಮುಖ್ಯವಾಯ್ತಾ? ಅದ್ರ ಬಗ್ಗೆ ಯಾಕೆ ನೀವು ಪ್ರಶ್ನೆ ಮಾಡ್ತಾ ಇಲ್ಲ ಮಾಧ್ಯಮದವರು?
ಪಾಕ್ ಮಾಧ್ಯಮ
ಯಾಕಂದ್ರೆ ಮಾಧ್ಯಮದವ್ರಿಗೆ ಸಿಗಂಗಿಲ್ಲ ಆತ, ಪ್ರಧಾನಮಂತ್ರಿಗಳೇ ಸಿಗಂಗಿಲ್ಲ.
ಸಿಕ್ಕ ಪ್ರಶ್ನೆ ಮಾಡ್ಬಿಟ್ಟು
ಸಿಕ್ಕರೆ ಪ್ರಶ್ನೆ ಮಾಡ್ತೀರಿ, ಪಾಪ ನೀವು ಏನು ಮಾಡ್ತೀರಿ? ಅವ್ರು ಸಿಗೋದೇ ಇಲ್ಲ, ನಿಮ್ಮ ಕೈಗೆ ಸಿಗಂಗಿಲ್ಲ.
ಅಲ್ಲ, ಟೋಟಲಿ ಹೇಳ್ಬೇಕಂದ್ರೆ ಸಿದ್ದರಾಮಯ್ಯನವರು ಪಾಕಿಸ್ತಾನದ ಮಾಧ್ಯಮದಲ್ಲಿ ಹೀರೋ ರೀತಿ ಬಿಂಬಿಸ್ತಾ ಇದ್ದಾರೆ.
ನೋಡಿ, ದೇಶಭಕ್ತಿ ಬಗ್ಗೆ, ದೇಶದ ಯುದ್ಧ ಮಾಡೋದ್ರ ಬಗ್ಗೆ ಬಿ ಜೆ ಪಿಯವ್ರನ್ನ ಕೇಳಿ ಕಲಿಯಂಥ ಅವಶ್ಯಕತೆ ನಮಗಿಲ್ಲ. ಯಾವ ಯುದ್ಧ ಮಾಡಿದ್ದಾರೆ ಇವರು ಹೇಳಿ? ಪಾಕಿಸ್ತಾನ ಎಷ್ಟು ಸತಿ ಎದುರಿಸ್ಯಾರ? ಇಂದಿರಾ ಗಾಂಧಿ ಅವ್ರು ಏನು ಮಾಡಿದರು? ಎಷ್ಟು ಯುದ್ಧ ಗೆದ್ದೀವಿ? ಪಾಕಿಸ್ತಾನ ಎಲ್ಲಿ ಕಳಿಸಿದ್ದೀವಿ? ಹಾಂ, ಇವ್ರಿಗೆ ನಾವು ಇವ್ರಿಗೆ ಇವ್ರ ಕಡೆಯಿಂದ ನಾವು ದೇಶಭಕ್ತಿ ಕಲಿಬೇಕಾ? ಯುದ್ಧದ ಬಗ್ಗೆ ಕೇಳ್ಬೇಕಾ?
ಸರ್, ಎಸ್ಪೆಷಲಿ ನಾವು ಕೇಳ್ತಾ ಇರೋದು ಪಾಕ್ನಲ್ಲಿ ಇವ್ರನ್ನ ಹೀರೋ ಮಾಡಿ ಮಾಡಿದ್ದಾರೆ.
ಮಾಧ್ಯಮದ ಬಗ್ಗೆ ಮಾತಾಡಿರ್ಬೋದು, ಅದನ್ನು ಬಿಟ್ಟು ಕಾಸಿ ಪಾಕಿಸ್ತಾನದಾಗ ಹೀರೋ ಆಗಂತ ಅವಶ್ಯಕತೆ ಇಲ್ಲ. ಈ ದೇಶಕ್ಕೆ ಇವ್ರಿಗೆ ತಿಳುವಳಿಕೆ ಹೇಳುವಂಥ ಅವಶ್ಯಕತೆ ನಮಗೆ ನಮಗೆ ತಿಳುವಳಿಕೆ ಹೇಳುವಂಥ ಅವಶ್ಯಕತೆ, ಇವ್ರನ್ನ ಕೇಳಿ ಕಾಸಿ ಆಡಳಿತ ಮಾಡೋಂಥ ಅವಶ್ಯಕತೆ ನಮಗೇನಿಲ್ಲ.